ಹುಟ್ಟಿದಾಗಿಂದನೂ ನನ್ಗೆ ಕೊಳಲು ನನ್ನ ಜೊತೆನ ಅದ, ಹಿಂಗಾಗಿ ಈಗೂ ಅದ, ಅದು ಯಾವತ್ತೂ ಇರ್ತದೆ.
ಹ್ಮ್ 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 ಹ್ಮ್
ಕೊಳಲಿಲ್ದ ನಾ ಇಲ್ಲ, ಅದು ನಂದು ಅವಿಭಾಜ್ಯ ಅಂಗ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಗುರುವಿನ ಇನ್ವಾಲ್ವ್ಮೆಂಟ್ ಅದ್ರ ಜೊತೆ ಹೇಗಿರುತ್ತೆ ಅಂತ ಹೇಳಿದ್ರೆ ಒಂಥರ ತಾಯಿ ಮಗುವಿನ ಸಂಬಂಧ ತರಾನೇ ಹೇಳ್ಬೋದು.
ಹಾಂ,
ಸೊ ಈಗ ಒಬ್ಬ ಆಸ್ ಅ ಕೊಳಲು ವಾದಕರಾಗಿ ಸೊ ಈ ಒಂದು ರಿಲೇಶನ್ಶಿಪ್ ಅನ್ನ ಯಾವ ತರ ವರ್ಣಿಸ್ಬೋದು ಸರ್? ಅಂದ್ರೆ ಒಂದು ಆ, ಕೊಳಲಿನ ಜೊತೆಗಿನ ಕೊಳಲು ಗಾಯಕನ ಒಂದು ಕನೆಕ್ಷನ್.
ನನಗೆ ಸಿ ನಾನು ನನ್ನ ಬಯೋಡೇಟಾದಲ್ಲೂ ನಾನು ಅದನ್ನೇ ಮುಖ್ಯವಾಗಿ ಬರೆದಿರೋದು. ಹುಟ್ಟಿಲಾಗಿಂದ ಹುಟ್ಟಿದಾಗಿಂದನೂ ನನ್ಗೆ ಕೊಳಲು ನನ್ನ ಜೊತೆನ ಅದ, ಹಿಂಗಾಗಿ ಈಗೂ ಅದ, ಅದು ಯಾವತ್ತೂ ಇರ್ತದೆ.
ಹ್ಮ್ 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 ಹ್ಮ್
ಕೊಳಲಿಲ್ದ ನಾ ಇಲ್ಲ, ಅದು ನಂದು ಅವಿಭಾಜ್ಯ ಅಂಗ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದು ನಾವೇ ನಾ ಹೆಂಗೆ ನಾ ಈಗ ಉಸಿರಾಡ್ತೀನಿ, ಅದು ಕೊಳಲು ಬಾರಿಸೋದು ಅದೇ ರೀತಿ ಒಂಥರ it's an extended arm ನಂದು.
ಹ್ಮ್
ಸೊ ಅದಕ್ಕೊಂದು ಭಾಳ ಈಗ ಭಾಳ ಮಂದಿ ಹೇಳ್ತಾರೆ, ಏ ನೀವು ಚಲೋ ಹಾಡ್ತೀರಿ, ನೀವು ಯಾಕೆ ಹಾಡಬಾರ್ದು, ಹಾಡಿನ ಪ್ರೋಗ್ರಾಮ್ ಕೊಡ್ರಿ, ಹಾಡಿನ ಕಚೇರಿ ಮಾಡಿರಿ
ಹ್ಮ್ ಹ್ಮ್
ಅಂತ. ಈಗ ಬರೆಯೋಕ್ಕೆ ಶುರು ಮಾಡಿದ್ದೀನಿ, ಅದಕ್ಕೆ ಇದನ್ನೇ ನೀವು ಮುಂದುವರಿಸಿ, ಇನ್ನಷ್ಟು ಕಾದಂಬರಿಗಳನ್ನ ಬರೀರಿ ಅಂತ.
ಮುಂದುವರಿಸಿ. <laughs>
ಬಟ್ ಏನೇ ಮಾಡಿದ್ರು ಕೊಳಲು ಅದು ನಾ ಹೇಳ್ದಂಗೆ ಅದು it is me.
ಹ್ಮ್ ಯಾವ್ದು ಹಿತ ಅನಿಸ್ತದೆ ಸರ್ ಹಾಗಾದ್ರೆ, ಬರೆಯುವಂತದ್ದ?
<laughs> ಅಲ್ಲ, ಎರಡು ಬೇರೆ ಬೇರೆ ಆಯಾಮಗಳು. ಇದ್ರ ಬಗ್ಗೆ ನಾನು ಇನ್ನ you I am just ಮೊದಲು ಮೊದಲು ಹೆಜ್ಜೆಗಳನ್ನ ಇಡ್ತಾ ಇದ್ದೀನಿ ಬರೆಯೋದ್ರ ಬಗ್ಗೆ.
hmm
ಯಾವುದೇ ಆದರೂ ಸಂಗೀತದ ಸಂಗೀತ ಬಿಟ್ಟು ಏನೂ ಇಲ್ಲ. ನಾನು ಏನೇ ಬರೆದ್ರು ಸಂಗೀತದ ಬಗ್ಗೆನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಕ್ಯಾರೆಕ್ಟರ್ ಆದರೂ ಸಂಗೀತಗಾರನ ಇದ್ದೇ ಇರ್ತಾನೆ, ಅಷ್ಟು ಮಾತ್ರ ನಿಜ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇದಾದಮೇಲೆ ಒಂದು ಮೂರ್ನಾಲ್ಕು ಕಥೆಗಳನ್ನ ಬರ್ದಿದ್ದೀನಿ ಈಗ, ಅವನ್ನ ಡೆವಲಪ್ ಮಾಡಬೇಕು,
ಓ ಹ್ಮ್ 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 ಕಾದಂಬರಿ ಪ್ರಕಾರದಲ್ಲೇ ಇರುತ್ತಾ?
ಕಾದಂಬರಿ ಪ್ರಕಾರದಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲದರಲ್ಲೂ ಅದೇ ಮೂಲ ಉದ್ದೇಶ ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ಸಂಗೀತಗಾರರು, ಆಮೇಲೆ ಶಾಸ್ತ್ರೀಯ ಸಂಗೀತ ಕಲೆಗಳು, ನಮ್ಮ ಪೂರ್ವಜರು ಮಾಡಿಟ್ಟಿರುವಂಥದ್ದು.
ಹ್ಮ್ ಹ್ಮ್
ಇದು ಅಷ್ಟು ಆದಷ್ಟು ಬೇರೆ ಬೇರೆ ರೂಪದಲ್ಲಿ ಜನ ಜನ ಜನರಿಗೆ ತಲುಪಬೇಕು ಅನ್ನೋ ಒಂದು ಉದ್ದೇಶ
ಹ್ಮ್ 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 ಸೊ ಲೇಖಕನಾಗುವ ಆಸೆಯೂ ಇದೆ, ಬಟ್ ಸಂಗೀತ ಈ ರಸವನ್ನು ಬಿಟ್ಟು ಹೋಗುವಾಗಿಲ್ಲ ಅಂತ.
ಇದೆ. ಸಂಗೀತ ಮೇನ್ ಇಲ್ಲ ಅಂದರೆ ನಾನು ಬರಿಬೇಕು ಅಂತಂದಾಗ ಯಾವಾಗಲೂ ಮೂಡ್ ಬಂದರೆ ನಾನು ನನ್ನ ಮೊಬೈಲ್ದಲ್ಲೇ ಕೆಲವು ಸತಿ ರೆಕಾರ್ಡ್ ಮಾಡ್ತೀನಿ, ಏನೋ ಮಾಡಿಟ್ಟಿರ್ತೀನಿ.
ಹ್ಮ್ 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 ಹ್ಮ್
ಬಟ್ ಬಹುತೇಕ ನನ್ನ ಸಮಯ ಸಂಗೀತದಲ್ಲೇ ಕಳೆದು ಹೋಗುತ್ತೆ. ಇಲ್ಲ ಕಂಪೋಸ್ ಮಾಡ್ತಾ ಇರ್ತೀನಿ, ಇಲ್ಲ ಶಿಷ್ಯರಿಗೆ ಕಲಿಸ್ತೀನಿ, ಇಲ್ಲ ನಾನೇ ಪ್ರಾಕ್ಟೀಸ್ ಮಾಡೋದಾಗಲಿ, ಮತ್ತು ಪ್ರೋಗ್ರಾಮ್ಸ್ ಟ್ರಾವೆಲಿಂಗ್ ಆಗಲಿ, ಯಾವ ಸಂಗೀತದಲ್ಲೇ ಮುಳುಗಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಅವಾಗ ಈ ಥರದ್ದು ಏನಾರು ಒಂದು ಹೊಸ ಯೋಚನೆ ಬಂತು ಅಂದ್ರೆ ಅದನ್ನು ಮಾರ್ಕ್ ಮಾಡಿರ್ತೀನಿ.
ಹ್ಮ್
ಸೊ ಹಂಗೆ ಬೇರೆ ಬೇರೆ ಪ್ಲಾಟ್ಸ್ ಈಗ ಸದ್ಯಕ್ಕೆ ಮೂರು ನಾಲ್ಕು ಪ್ಲಾಟ್ ಓಡ್ಲಿಕತ್ತಾವ.
ಹ್ಮ್ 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 ಹ್ಮ್
ಇನ್ನು ಅದನ್ನ ಜನಕ್ಕೆ ತಲುಪಿಸ್ಬೇಕಾದ್ರೆ ಅದನ್ನು ಕೆಲವರು ಈಗ ಇದನ್ನು ನಾಟಕ ಮಾಡೋಣ ಅಂದರು, ಈ ಪ್ರಹರ, ಕೆಲವರು ಅದನ್ನು ಸಿನಿಮಾ ಮಾಡೋಣ ಅಂದಿದ್ದಾರೆ.
ಓ ಹ್ಮ್ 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 ಹ್ಮ್
ಸೊ ಆಮೇಲೆ ಈಗ ಇಂಗ್ಲೀಷ್ನಲ್ಲಿ ಬಂದ ಮೇಲೆ ಕೆಲವು ಹಿಂದಿ ಮತ್ತು ಮರಾಠಿ ನನ್ನ ಮಿತ್ರರು ಅವರು ಕೂಡ ಆಸಕ್ತಿ ತೋರ್ಸ್ಯಾರ, ಚಲೋ ಅದ ಇದು.
ಹ್ಮ್ ಹ್ಮ್
ಆ್ಯಂಡ್ ಆಲ್ ಓವರ್ ಇಂಡಿಯಾ ಇದು, ಅಂದರೆ ಬರೀ ಒಂದು ಪ್ರಾಂತಕ್ಕೆ ಸೀಮಿತವಾಗಿಲ್ಲ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಇರೋದ್ರಿಂದ ಎಲ್ಲ ಭಾಷೆಯಲ್ಲೂ ಮಾಡು, ಯಾವ ಭಾಷೆ ಮಾಡಿದ್ರು ತೊಂ ಇದು ಆಗಲ್ಲ ಅಂತ, ನೇಟಿವಿಟಿ ಕಳ್ಕೊಳ್ಳಲ್ಲ ಅಂತ.
ಹ್ಮ್ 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 ಕರೆಕ್ಟ್.
ಸೊ ಈ ರೀತಿ ಎಲ್ಲ ಅವು ಇವೆಲ್ಲ ಸ್ಫೂರ್ತಿ ಆಗುತ್ತೆ. ಮತ್ತೆ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂದರೆ ಹೌದು ಸರಿ, ಹಂಗಿದ್ರೆ ಇನ್ನಷ್ಟು ಏನಾರು ಬರೆಯೋಣ, ಬೇರೆ ಥರ ಬರೆಯೋಣ ಅಂತ.
ಹ್ಮ್ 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 ಹ್ಮ್
ಸೊ ಬಟ್ ಒಟ್ಟಿನಲ್ಲಿ ಸಂಗೀತದ ಆ ಚೌಕಟ್ಟಿನಲ್ಲಿ, ಶಾಸ್ತ್ರೀಯ ಸಂಗೀತದ ಚೌಕಟ್ಟಿನಲ್ಲಿ ಇದ್ದು ಅದರಲ್ಲಿ ಏನು ಹೊಸತನ ಮಾಡ್ಬೋದು ಅಂತ, ಅದು ನನ್ನ ಕೊಳಲು ವಾದನ ಆಗ್ಬೋದು ಅಥವಾ ಬರವಣಿಗೆ ಆಗ್ಬೋದು, ಯೋಚನೆ ಆ ಥರ ಯೋಚನೆಗಳಿದೆ.
ಹ್ಮ್ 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 ಖಂಡಿತ ಇದೆ. ಆಗ್ಲಿ ಸರ್, ಇನ್ನಷ್ಟು ಪುಸ್ತಕಗಳು ನಿಮ್ಮಿಂದ ಹೊರಗೆ ಬರ್ತಾನೆ ಇರ್ಲಿ. ಮತ್ತೆ ಇನ್ನೊಂದು, ಈಗ ಸಂಗೀತ ಅಥವಾ ಕೊಳಲು ವಾದನ ಯಾವುದೇ ಆಗಿರ್ಲಿ, ಒಂದು ಕಲಾವಿದನಿಗೆ ಒಂದು ಸಿಗ್ನೇಚರ್ ಸ್ಟೈಲ್ ಅಂತ ಇರುತ್ತೆ. ಸೊ ಸಾಮಾನ್ಯ ಈ ಪ್ರಶ್ನೆ ನಾನು ಪ್ರತಿಯೊಬ್ಬ ಕಲಾವಿದನಿಗೂ ಕೇಳ್ತಾ ಇರ್ತೇನೆ. ಸೊ ನಿಮ್ಮ ಸಿಗ್ನೇಚರ್ ಸ್ಟೈಲ್ ಕೊಳಲಲ್ಲಿ ಎಲ್ರಿಗೂ ಗೊತ್ತಿರತ್ತೆ, ಇದು ನುಡ್ಸಿದ ತಕ್ಷಣ ಗೊತ್ತಾಗುತ್ತೆ ಇದು ಪ್ರವೀಣ್ ಅವರೇ ಅಂತ ಹೇಳ್ಕೊಂಡು. ಈ ಪುಸ್ತಕದಲ್ಲಿ ಆ ತರದ ಏನಾದ್ರೂ ಕಲ್ಪನೆಯಲ್ಲಿ ಬರೆಯುವ ಪ್ರಯತ್ನ ನಡೆದಿತ್ತ? ಅಂದ್ರೆ ಕಾದಂಬರಿ ಪ್ರಕಾರ ಮಾತ್ರ ಬರಿತೇನೆ ನಾನು, ಅಥವಾ ಅದರಲ್ಲಿ ಇಂಥ ಒಂದು ಥ್ರಿಲ್ಲರ್ ಅಥವಾ ಲವ್ ಸ್ಟೋರಿ ಈ ತರ ಜೊತೆ ಜೊತೆಯಾಗಿ ಬರುತ್ತೆ ಅಂತ ಹೇಳುವಂತದ್ದಾಗಿರ್ಬೋದು.
ಹಾಂ, ನನಗೆ ಎಲ್ಲ ಎಮೋಷನ್ಸನ್ನು ಡಿಪಿಕ್ಟ್ ಮಾಡೋ ಆಸೆ ಇದೆ.
ಹ್ಮ್
ಸೊ ಹಾಗಾಗಿ ಒಂದು ಮಿಸ್ಟ್ರಿ, ಶಾಸ್ತ್ರೀಯ ಸಂಗೀತಗಾರನ ಅವನು ಅವನು ಒಬ್ಬ ಅದ್ಭುತವಾದ ಕಲಾವಿದ ಇದ್ದರೂ ಪ್ರತಿಯೊಬ್ಬನಿಗೂ ಸಂಗೀತಮಯವಾದ ಒಂದು ವಾತಾವರಣ ಇರೋದಿಲ್ಲ.
ಹ್ಮ್ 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 ಹ್ಮ್
ಯಾವುದೋ ಒಂದು ಕಲಾವಿದ ಅವನು ಇಷ್ಟು ಅದ್ಭುತವಾಗಿ ಅವನು ಎಲ್ಲರೂ ಒಬ್ಬ ಸಂಗೀತಗಾರನ ಅಂತ ಗುರ್ ಗುರುತಿಸ್ತಾರೆ. ಬಟ್ ಮೂವತ್ತು ವರ್ಷದ ಹಿಂದೆ ಅವನ ಬಾಳ್ನಲ್ಲಿ, ಅವನ ಜೀವನದಲ್ಲಿ ಏನು ನಡೆದಿತ್ತು,
ಹ್ಮ್
ಎಲ್ಲಿ ಎಲ್ಲರ ಮನೆಯಲ್ಲೂ ಸಂಗೀತ ಇರಲೇಬೇಕು, ಅವರೇ ಸಂಗೀತಗಾರರಾಗ್ತಾರೆ ಅಂತಿಲ್ಲ.
ಹೌದು. ಹ್ಮ್ ಹ್ಮ್
ಗಾಡ್ಸ್ ಗಿಫ್ಟ್ ಯಾರಿಗಾದ್ರೂ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವರು ಅದನ್ನು ಅದ್ರ ಮೇಲೆ ಕೃಷಿ ಮಾಡಿ ಅದನ್ನು ಹೊರತರ್ತಾರೆ, ಇನ್ನು ಕೆಲವರು ಅಲ್ಲಿಗೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಚೆನ್ನಾಗಿ ಹಾಡೋರು ಎಷ್ಟೋ ಜನ ನಿಮ್ಗೆ ಗೊತ್ತಿರುತ್ತೆ.
ಹೌದು.
ಸೊ ಆ ಥರದ ಯೋಚನೆಗಳು. ಈಗ ಅದು ಮಿಸ್ಟ್ರಿ ಆಗುತ್ತೆ. ಅಂದರೆ ಅವನದು he has a dark past, ಅವನ ಅವನ ಹಿಂದೆ ಏನು ನಡೆದಿರುತ್ತೆ ಅನ್ನೋದನ್ನ ಆ ಥರದ ಕತೆಗಳು ಬರ್ತಾ ಇದೆ.
ಹ್ಮ್ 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 ಹ್ಮ್
ಅಂದರೆ ಎಲ್ಲೋ ಬೇರೆ ಬ ನಾರ್ಮಲ್ ಯೂಶ್ವಲ್ ನಮ್ಗೆ ಗೊತ್ತಿರೋ ಥರ ಒಬ್ಬ ಗುರು ಹತ್ರ ಹೋದ, ಕಲಿತ, ಆಮೇಲೆ ಬೇರೆ ಗುರು ಹತ್ರ ಹೋದ, ಆಮೇಲೆ ದೊಡ್ಡ ಸಂಗೀತ, ಈ ಥರದ ಅನೇಕ ಕತೆಗಳನ್ನು ನಾವು ಓದಿರ್ತೀವಿ.
ಹ್ಮ್ ಹ್ಮ್
Something that has not been told, which is possible, ಆ ಥರನೂ ಯೋಚನೆ ಮಾಡ್ತಾ ಇದ್ದೀವಿ.
hmm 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 ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದ್ಸತಿ ಅದು ಹುಚ್ಚು ಹೊಕ್ಕೊಂಡ್ರೆ ಬರೆಯೋದು, ಅದು ಏನೇನೋ ಬರ್ತಾ ಇರುತ್ತೆ.
ಕರೆಕ್ಟ್. <laughs> ಹೌದು.
So I am enjoying this phase.